ನಮಸ್ಕಾರ ಸ್ನೇಹಿತರೆ, ಭಾರತ ಅದೆಷ್ಟೋ ಪವಾಡ ಪುರುಷರಿಗೆ ಜನ್ಮವಿತ್ತ ಪವಿತ್ರ ಭೂಮಿ. ಈ ಭೂಮಿಯಲ್ಲಿ ಅಧರ್ಮ ಯಾವಾಗ ಎಲ್ಲೆಯನ್ನ ಮೀರಿ ವರ್ತಿಸಲು ಪ್ರಾರಂಭಿಸುತ್ತದೆಯೋ ಅಲ್ಲಿ ಭಗವಂತ ಜನ್ಮ ತಾಳಿ ಭಕ್ತರನ್ನ ಕಾಪಾಡುತ್ತಾನೆ ಎನ್ನುವುದು ಗೊತ್ತಿರುವ ವಿಚಾರ. ಅದರಂತೆ ಇಂದಿನ ಈ ವಿಡಿಯೋದಲ್ಲಿ gadaga ಜಿಲ್ಲೆ mundaragi ತಾಲೂಕಿನ ತುಂಗಾಭದ್ರ ತೀರದ ಕಪ್ಪತ್ತ ಗುಡ್ಡದ ಮೇಲೆ ಸಿಂಗಟಾಲೂರಿನ ವೀರಭದ್ರನ ಕ್ಷೇತ್ರವಿದೆ. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಸಮಗ್ರ ಭಾರತದಲ್ಲಿ ಕಪ್ಪತ್ತ ಗುಡ್ಡದ ಸೃಷ್ಟಿ ಹಾಗೂ ಸೌಂದರ್ಯದಿಂದಾಗಿ ಸುಪ್ರಸಿದ್ಧಿಯನ್ನ ಪಡೆದಿದೆ. ಅದರ ಸೌಂದರ್ಯವನ್ನ ಜನ ಮೆಚ್ಚಿಕೊಂಡು ಹೀಗೆ ಹೇಳುತ್ತಾರೆ, 70 ಗಿರಿಯನ್ನ ನೋಡುವುದಕ್ಕಿಂತ ಕಪ್ಪತ್ತ ಗಿರಿ ಒಂದನ್ನೇ ನೋಡಬೇಕು ಎಂದು ಹೇಳುತ್ತಾರೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ವೀರಭದ್ರರು ಇಲ್ಲಿ ನೆಲೆ ನಿಲ್ಲಲು ಕಾರಣವೇನು, ಹೇಗೆ ನೆಲೆ ನಿಂತರು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈಗಿರುವ ವೀರಭದ್ರನ ದೇವಾಲಯದ ಎಡಭಾಗದಲ್ಲಿದ್ದ ಒಂದು ಮರದಡಿಯಲ್ಲಿ ಹುತ್ತ ಬೆಳೆದಿತ್ತು. ಹುತ್ತದ ಆಚೆಗಿರುವುದೇ ತುಂಗಾಭದ್ರ ನದಿ. ನದಿಯ ಆಚೆ ಇರುವುದೇ ನವಲಿ ಎಂಬ ಗ್ರಾಮ. ಈ ಗ್ರಾಮದಲ್ಲಿ ಕುಪ್ಪಲ ಎನ್ನುವವರ ಮನೆತನವಿತ್ತು. ಶ್ರೀಮಂತ ಕೃಷಿಕರೂ ಆಗಿದ್ದರು. ಇವರ ಒಂದು ಆಕಳು ಪ್ರತಿನಿತ್ಯ ನದಿಯನ್ನ ಈಜಿ ಬಂದು ಬೆಟ್ಟವನ್ನ ಏರಿ ಹುತ್ತಕ್ಕೆ ಹಾಲನ್ನ ಎರೆದು ಹೋಗುತ್ತಿತ್ತು. ಈ ಆಕಳಿಗೆ ಎಷ್ಟೇ ಭಾರವಾದ ಗುದ್ದಿಯನ್ನ ಕಟ್ಟಿದರೂ ಅದು ಬಿಚ್ಚಿಕೊಂಡು ಹೋಗಿ ನದಿಯಲ್ಲಿ ಈಜಿ ಬರುತ್ತಿತ್ತಂತೆ. ಹುತ್ತಕ್ಕೆ ಹಾಲು ಎರೆದು ಮತ್ತೆ ನದಿಯಲ್ಲಿ ಈಜಿ ಮನೆಗೆ ಬರುತ್ತಿತ್ತು. ಬಂದಾಗ ಅದರ ಕೊರಳಿಗೆ ಕಟ್ಟಿದ್ದ ಗುದ್ದಿ ಇರುತ್ತಿರಲಿಲ್ಲ. ಆಕಳು ಹಾಲು ಕೊಡದಿರುವ ಬಗ್ಗೆ ಮನೆಯ ಯಜಮಾನ ಆಕಳ ಮೇಲೆ ಒಂದು ಗಮನವನ್ನು ಇಡುತ್ತಾನೆ. ಅದು ಯಥಾಪ್ರಕಾರವಾಗಿ ನದಿಯಲ್ಲಿ ಈಜಿ ಬೆಟ್ಟವನ್ನ ಏರುವುದನ್ನ ಯಜಮಾನ ಮತ್ತು ಊರಿನ ಹಿರಿಯರು ದೂರದಿಂದಲೇ ಅದನ್ನ ಗಮನಿಸುತ್ತಾರೆ. ಆಕಳು ಯಾವುದೇ ಪ್ರದೇಶದಲ್ಲಿ ಮೇಯುತ್ತಿದ್ದರೂ ಎಂದಿನಂತೆ ಸರಿಯಾದ ಸಮಯಕ್ಕೆ ಓಡುತ್ತಾ ಬಂದು ನದಿಯಲ್ಲಿ ಈಜುತ್ತಾ ಹೋಗಿ ಬೆಟ್ಟವನ್ನ ಏರಿ ಹುತ್ತಕ್ಕೆ ಹಾಲು ಎರೆಯುವುದನ್ನ ನೋಡಿದ ಹಿರಿಯರು ಅಚ್ಚರಿಯನ್ನ ಪಡುತ್ತಾರೆ. ಹಿರಿಯರು ತಮ್ಮಷ್ಟಕ್ಕೆ ತಾವೇ ಪರಸ್ಪರ ವಿಚಾರವನ್ನ ಮಾಡತೊಡಗುತ್ತಾರೆ. ಇದೇನು ಕಪ್ಪತ ಮಲ್ಲಯ್ಯನ ಮಹಿಮೆ ಇರಬಹುದು. ಕಪ್ಪು ಮಲ್ಲಯ್ಯನ ಗುಡ್ಡವೆಂದರೆ ಅದು ಕೈಲಾಸದಂತೆ ಕಂಗೊಳಿಸುವಂಥದ್ದು. ಕಪ್ಪತ ಗುಡ್ಡ ಬರೀ ವನಸ್ಪತಿಗಳಿಂದ ತುಂಬಿಕೊಂಡಿಲ್ಲ, ಅನೇಕ ಪುಣ್ಯಕ್ಷೇತ್ರಗಳಿಂದಲೂ ಭಕ್ತರ ರುನ್ಮನವನ್ನು ಸೆಳೆಯುವ ಪುಣ್ಯಕ್ಷೇತ್ರವಿದು. ನೋಡಿ, ಈ ಸ್ಥಳದಲ್ಲಿ ಏನೋ ಮಹಿಮೆ ಇದೆ. ನಮ್ಮ ಗೋಮಾತೆ ಆ ಹುತ್ತಕ್ಕೆ ಹಾಲು ಎರೆಯುವುದು ಎಂದರೆ ಸಣ್ಣ ಮಾತಲ್ಲ. ನಾವು ಹುಂಬುತನದಿಂದ ಹುತ್ತಕ್ಕೆ ಏನಾದರೂ ಮಾಡುವುದು ಬೇಡವೆಂದು ನೆರೆದ ಗ್ರಾಮಸ್ಥರು ಮಾತನಾಡತೊಡಗುತ್ತಾರೆ. ಹಾಗಾಗಿ 4 ಮಂದಿ ಬುದ್ಧಿವಂತರನ್ನ ಕರೆದುಕೊಂಡು ಬಂದು ಅವರ ಅಭಿಪ್ರಾಯವನ್ನ ಪಡೆಯುವುದು ಒಳ್ಳೆಯದು ಎಂದು ಊರಿನ ಸಮಸ್ತ ಜನರು ಮಾತನಾಡಿಕೊಳ್ಳುತ್ತಾರೆ. ಹೀಗೆ ವಿಚಾರ ಮಾಡಿ ಗ್ರಾಮದ ಹಿರಿಯರು ಮರುದಿವಸ ಜೋಗಿ ಜಂಗಮ ಎನ್ನುವ ಜ್ಯೋತಿಷಿ ಪಂಡಿತರನ್ನ ಕರೆದುಕೊಂಡು ಬಂದಾಗ ಅವರು ಹುತ್ತ ಬೆಳೆದ ದಿಬ್ಬದ ಸುತ್ತಲೂ ಪರೀಕ್ಷೆಯನ್ನ ಮಾಡುತ್ತಾರೆ.
ಆಗ ಪಂಡಿತರೊಬ್ಬರು ಹೇಳುತ್ತಾರೆ, ಇದು ಶಿವನ ಇಚ್ಛೆ, ಈ ಹುತ್ತವನ್ನ ಗುದ್ದಲಿ ಸಲಿಕೆಗಳಂತ ಆಯುಧಗಳಿಂದ ನೋಡುವುದು ಬೇಡವೆಂದು ಹೇಳುತ್ತಾರೆ. ಅಲ್ಲಿ ನೆರೆದಿದ್ದ ಓರ್ವರಲ್ಲಿ ಹಾಗಾದರೆ ಮತ್ತೇನು ಮಾಡಬೇಕು ಎಂದು ವಿಚಾರಿಸುತ್ತಾರೆ. ಇದನ್ನ ನೀವೇ ಹೇಳಿ ಎಂದು ಪಂಡಿತರಿಗೆ ಸಲಹೆಯನ್ನ ನೀಡುತ್ತಾರೆ. ಆ ಪಂಡಿತರು ಧ್ಯಾನಸ್ಥರಾಗಿ ಕಣ್ಣು ಮುಚ್ಚಿದಾಗ ಆ ಸ್ಥಳದಲ್ಲಿ ಕಣ್ಣು ಹೊಳೆದಂತೆ ಕಾಣುತ್ತಿತ್ತು. ಕಣ್ಣಿನ ಸಂಕೇತ ಕಾಣುತ್ತದೆ ಎಂದರೆ ಅದೇನು ಮಹಿಮೆ ಇರಬೇಕು. ಹಾಗಾಗಿ ಇದರ ಬಗ್ಗೆ ನಾವು ಗಮನವನ್ನ ಇಡುವುದು ಒಳಿತು ಎಂದು ಹೇಳುತ್ತಾರೆ. ನೋಡಿ, ಗೋಮಾತೆ ಈ ಹುತ್ತಕ್ಕೆ ಹಾಲು ಎರೆದು ಹೋಗುತ್ತಾಳೆಂದ ಮೇಲೆ ನಾವು ಈ ಹುತ್ತವನ್ನ ಕ್ಷೀರಾಭಿಷೇಕ ಮಾಡಿಯೇ ಹುತ್ತವನ್ನ ಕರಗುವಂತೆ ಮಾಡಬೇಕು. ಕ್ಷೀರಾಭಿಷೇಕಕ್ಕೆ ನೀವೆಲ್ಲ ಸಾಕಷ್ಟು ಹಾಲನ್ನ ಸಂಗ್ರಹ ಮಾಡಿ. ಸಂಗ್ರಹವಾದ ಹಾಲಿನ 2ರಿಂದ 3 ಪಟ್ಟು ತುಂಗಭದ್ರೆಯನ್ನ ಬೆರೆಸೋಣ. ಹಾಲಿಗೆ ಕೊರತೆಯಾಗದಂತೆ ನೋಡಿಕೊಳ್ಳಿ ಎಂದು ಹೇಳುತ್ತಾರೆ. ಸುಮಾರು ಈ ಹುತ್ತ ಕರಗಲು 5ರಿಂದ 6 ತಾಸುಗಳು ಬೇಕಾಗುತ್ತದೆ. ಹಾಗಾಗಿ ನಾಳೆ ಉದಯಕ್ಕೆ ಕ್ಷೀರಾಭಿಷೇಕವನ್ನ ಪ್ರಾರಂಭಿಸೋಣ ಎಂದು ಹೇಳುತ್ತಾರೆ. ನಾಳೆ ಮಂಗಳವಾರ ಶುಭ ಮುಹೂರ್ತದಲ್ಲಿ ಪಂಡಿತರು ಹುತ್ತಕ್ಕೆ ಧೂಪದೀಪವನ್ನ ಬೆಳಗಿಸಿ ಕ್ಷೀರಾಭಿಷೇಕವನ್ನ ಮಾಡೋಣ ಎಂದು ಗ್ರಾಮಸ್ಥರಲ್ಲಿ ಹೇಳುತ್ತಾರೆ. ಅದರಂತೆ ಪೂಜೆಯನ್ನ ಮಾಡಲು ಪ್ರಾರಂಭಿಸುತ್ತಾರೆ. ಬಂಡಿಗಟ್ಟಲೆ ಹಾಲನ್ನ ಕ್ಷೀರಾಭಿಷೇಕವನ್ನ ಮಾಡಲು ಪ್ರಾರಂಭಿಸುತ್ತಾರೆ ಗ್ರಾಮಸ್ಥರು. ಮಧ್ಯಾಹ್ನದ ಹೊತ್ತಿಗೆ ಹುತ್ತವು ಕರಗುತ್ತಾ ಹೋಯಿತು. ಹಾಲು ಧಾರಾಕಾರವಾಗಿ ನದಿಯನ್ನ ಸೇರುತ್ತಾ ಹೋಯಿತು. ಕ್ಷೀರಾಭಿಷೇಕದಿಂದ ಯಾವಾಗ ಹುತ್ತ ಕರಗಿತು ಆಗ veerabhadra ದೇವರು ಪೂರ್ವಾಭಿಮುಖವಾಗಿ ನಿಂತುಕೊಂಡಿದ್ದನ್ನ ಗುರುಗಳು ಹಾಗೂ ಊರಿನ ಜನರು ಗಮನಿಸುತ್ತಾರೆ. ಜೈಕಾರವನ್ನ ಹಾಕುತ್ತಾರೆ. ದೇವರ ಪ್ರತಿಷ್ಠಾಪನದ ಬಗ್ಗೆ ವಿಚಾರವನ್ನ ಮಾಡಲು ಪ್ರಾರಂಭಿಸುತ್ತಾರೆ. ಕೂಡಿದ ಹಿರಿಯರಲ್ಲಿ ಕೆಲವರು ವೀರೇಶನನ್ನ ಗುಡ್ಡದ ಕೆಳಗೆ ಪ್ರತಿಷ್ಠಾಪನೆ ಮಾಡಿದರೆ ಒಳಿತು ಎಂದು ಹೇಳುತ್ತಾರೆ. ಬರುವ ಭಕ್ತರಿಗೆ ದೇವರ ದರ್ಶನಕ್ಕೆ ಅನುಕೂಲವಾಗಬಹುದು ಎಂದು ಹೇಳಿದರೆ ಇನ್ನು ಕೆಲವರು ಹಾಗೆ ಸ್ಥಳಾಂತರಿಸುವುದು ಸಮಂಜಸವಲ್ಲ. ಮಹಾಸ್ವಾಮಿ ಕಪ್ಪತ ಮಲ್ಲಯ್ಯ ನೆಲೆಸಿರುವುದು ಗುಡ್ಡದ ಮೇಲೆ. ಅವನ ಮಹಿಮೆಯಿಂದ ಕಪ್ಪತ ಗುಡ್ಡ ಕೈಲಾಸ ಪರ್ವತವಾಗಿ ಕಂಗೊಳಿಸುತ್ತದೆ. ಅದರ ಬಗ್ಗೆ ವಿಚಾರ ಮಾಡುವುದು ಬೇಡವೇ ಬೇಡ ಎಂದು ಹೇಳುತ್ತಾರೆ. ಕಪ್ಪು ಮಲ್ಲಯ್ಯನಂತೆ ಅವನೂ ಸಹ ಗುಡ್ಡದ ಮೇಲೆಯೇ ಇರಲಿ ಎಂದು ಹೇಳುತ್ತಾರೆ. ಮೇಲಿದ್ದವನನ್ನ ಕೆಳಗೆ ಸ್ಥಾಪಿಸುವುದು ಬೇಡ. ಅವನ ದರ್ಶನಕ್ಕೆ ಬರಬೇಕೆನ್ನುವವರು ಮೇಲೆ ಬಂದೇ ಬರುತ್ತಾರೆ. ಯಾರು ಅವನ ದರ್ಶನಕ್ಕೆ ಭಯಭಕ್ತಿಯಿಂದ ಶ್ರಮವನ್ನ ಮರೆತು ಮೇಲೆ ಬರುತ್ತಾರೋ ಅವರೂ ಕೂಡ ಜೀವನದಲ್ಲಿ ಮೇಲೆ ಬರುತ್ತಾರೆ ಎಂದು ಹಿರಿಯರು ಹೇಳುತ್ತಾರೆ. ಇನ್ನೊಂದು ಮಹತ್ವದ ಸಂಗತಿ ಎಂದರೆ ಶಾಂತವಾಗಿ ವಿಚಾರಿಸಿ. ಅಜ್ಞಾತ ಸ್ಥಳವೆನಿಸಿದ ಈ ಬೆಟ್ಟದ ಮೇಲೆ ಬೆಳೆದ ಹುತ್ತ ಈವರೆಗೆ ಯಾರ ಗಮನಕ್ಕೂ ಬಂದಿರಲಿಲ್ಲ. ಗೋಮಾತೆ ತುಂಬಿ ಹರಿಯುವ ನದಿಯಲ್ಲಿ ಆ ದಡದಿಂದ ಈ ದಡಕ್ಕೆ ಬಂದು ಕಲ್ಲು ಮುಳ್ಳು ಎನ್ನದೆ ಈ ಬೆಟ್ಟವನ್ನ ಏರಿ ಸ್ವಾಮಿಗೆ ಹಾಲನ್ನು ಉಣಿಸುತ್ತಾ ತನ್ನ ಕಾಯಕವನ್ನ ಸಲ್ಲಿಸಿದ್ದಾಳೆ. ಅಂದಮೇಲೆ ಇದು ಸ್ವಾಮಿಯ ಮಾತೃಭೂಮಿ. ಅಂದಾಗ ಈ ವೀರಭದ್ರನನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡುವುದು ಒಳಿತು ಎಂದು ಊರಿನ ಹಿರಿಯರು ಹೇಳುತ್ತಾರೆ. ಈ ಎತ್ತರದ ಸ್ಥಳದಿಂದ ಸುತ್ತುವರೆದಿರುವುದು ವೀರೇಶನ ಅಂತಃಕರಣದ ದೃಷ್ಟಿ ಬೀಳುತ್ತದೆ. ಹಾಗಾಗಿ ವೀರೇಶನು ಮೇಲಿದ್ದವನು ಮೇಲೆಯೇ ಇರಲಿ ಎಂದು ಎಲ್ಲರೂ ಹೇಳುತ್ತಾರೆ. ಅದರಂತೆ ಎಲ್ಲ ಊರಿನ ಸಮಸ್ತರು ಸಮಂಜಸವೆಂದು ವೀರೇಶನನ್ನ ಮೇಲೆಯೇ ಪ್ರತಿಷ್ಠಾಪಿಸುತ್ತಾರೆ.
ಸಿಂಗಟಾಲೂರು ಶ್ರೀ ವೀರಭದ್ರೇಶ್ವರ ಪುಣ್ಯಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಬಂದಂತಹ ಭಕ್ತರಿಗೆ ಪ್ರಸಾದ ಮತ್ತು ವಸತಿ ಸೌಲಭ್ಯವನ್ನು ದೇವಸ್ಥಾನದ ಆಡಳಿತ ಮಂಡಳಿ ಅನುಕೂಲವನ್ನು ಮಾಡಿಕೊಟ್ಟಿದೆ. ಶ್ರೀ ವೀರಭದ್ರೇಶ್ವರ ಸ್ವಾಮಿಗೆ ಪ್ರತಿನಿತ್ಯ ರುದ್ರಾಭಿಷೇಕ ನಡೆಯುತ್ತದೆ. ವಾರ್ಷಿಕವಾಗಿ ಜಾತ್ರೆ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ಲಕ್ಷಾಂತರ ಜನರು ಪಾಲ್ಗೊಳ್ಳುತ್ತಾರೆ. ಯುಗಾದಿ ಪಾಡ್ಯದಂದು ರಥೋತ್ಸವದ ಕಲಸಾರೋಹಣ ನಡೆಯುತ್ತದೆ. ಪಂಚಮಿಯಂದು ಮಹಾರಥೋತ್ಸವ ನಡೆಯುತ್ತದೆ. ಷಷ್ಠಿಯಂದು ಅಗ್ನಿಕುಂಡ ಪ್ರವೇಶವನ್ನು ನಡೆಯುತ್ತದೆ. ಈ ಅಗ್ನಿಕುಂಡದಲ್ಲಿ ಸುಮಾರು 25,000 ಭಕ್ತರು ಅಗ್ನಿಕುಂಡ ಪ್ರವೇಶವನ್ನು ಮಾಡುತ್ತಾರೆ. ಇದು ಏಷ್ಯಾ ಖಂಡದಲ್ಲಿಯೇ ದಾಖಲೆಯಾಗಿ ಉಳಿದಿದೆ. ಮರು ದಿವಸ ಕಡುಬಿನ ಕಾಳಗ ಮತ್ತು ಓಕಳಿ ಆಡಿದ ಮೇಲೆ ಈ ಜಾತ್ರೆ ಸಮಾಪ್ತಿಯಾಗುತ್ತದೆ. ಶ್ರಾವಣ ಮಾಸದ ಕಡೆಯ ಸೋಮವಾರ ಪಲ್ಲಕ್ಕಿ ಉತ್ಸವ ನಡೆಯುತ್ತದೆ. ಕಾರ್ತೀಕ ಮಾಸದ ಕಡೆಯ ಸೋಮವಾರ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಕಾರ್ತಿಕೋತ್ಸವ ನಡೆಯುತ್ತದೆ. ಎಸ್ ಸ್ನೇಹಿತರೆ, ನೀವು ಸಹ ನಿಮ್ಮ ಬಿಡುವಿನ ಸಮಯದಲ್ಲಿ ಇಲ್ಲಿಗೆ ಬಂದು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.